ಇನ್ನು ಕಾಲ್ತುಳಿತ ಪ್ರಕರಣದ ಮ್ಯಾಜಿಸ್ಟ್ರೇಟ್ ತನಿಖೆ ಚುರುಕುಗೊಂಡಿದೆ. ಡಿಸಿ ಜಗದೀಶ್ ನೇತೃತ್ವದಲ್ಲಿ ಕಾಲ್ತುಳಿತ ಕೇಸ್ನ ತನಿಖೆ ನಡೀತಾ ಇದೆ. ಒಂದ್ ಕಡೆ ಈಗ ಆಲ್ರೆಡಿ CID investigation ಕೂಡ ನಡೀತಾ ಇದೆ. ಎಲ್ಲ ರೀತಿಯಾದಂಥ ಎಲ್ಲ ಆಯಾಮದಲ್ಲೂ ಕೂಡ ವಿಚಾರಣೆ ಮಾಡೋದಕ್ಕೆ CID ಕೂಡ ಪ್ಲಾನನ್ನು ಮಾಡಿಕೊಂಡಿದೆ. 15 ದಿನಗಳೊಳಗೆ ವರದಿಯನ್ನು ಕೊಡಬೇಕು ಅನ್ನುವಂಥ ಸೂಚನೆಯನ್ನು ಈಗ ಆಲ್ರೆಡಿ ಕೊಡಲಾಗಿದೆ. ಹೀಗಾಗಿ ಏನು ಕಾರಣ ಅಂತ ಹುಡುಕುವಂಥ ಪ್ರಯತ್ನ ಆಗ್ತಾ ಇದೆ. ಗಾಯಾಳುಗಳು, ಪ್ರತ್ಯಕ್ಷದರ್ಶಿಗಳು ಕೊಟ್ಟಂತಹ ಹೇಳಿಕೆ ದಾಖಲಾಗಿದೆ. ಜೂನ್ 11ರಂದು ಹಾಜರಾಗಿ ಹೇಳಿಕೆಯನ್ನ ಕೊಡಬೇಕು ಅನ್ನುವಂಥ ನೋಟಿಸನ್ನು ಕೂಡ ಕೊಡಲಾಗಿದೆ. ಅಂದರೆ ಮೃತರ ಕುಟುಂಬಸ್ಥರ ಹೇಳಿಕೆಯನ್ನ ಪಡೆಯೋದಕ್ಕೆ ಇಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಏನಾಗಿತ್ತು ಎಕ್ಸಾಕ್ಟ್ ಆಗಿ, ಯಾಕಾಗಿ ಕಾಲ್ತುಳಿತ ಸಂಭವಿಸ್ತು, ಆಮೇಲೆ ಇದರ ವರದಿ ಕೊಡುವಂಥ ಸಂದರ್ಭದಲ್ಲಿ ಈಗ ಆ ಗಾಯಾಳುಗಳಿರ್ಬೋದು ಮತ್ತು ಅಲ್ಲಿ ಮೃತಪಟ್ಟಂಥ ಕುಟುಂಬಸ್ಥರೇನಿರ್ತಾರೆ ಅವರ ಹೇಳಿಕೆ ಕೂಡ ಇದರಲ್ಲಿ ಇಂಪಾರ್ಟೆಂಟ್ ರೋಲನ್ನು ಮಾಡುತ್ತೆ. ಹಾಗಾಗಿ 15 ದಿನದೊಳಗೆ ಈಗ ವರದಿಯನ್ನು ಕೊಡುವಂಥ ಕಾರಣಕ್ಕಾಗಿ ಜೂನ್ 11ರಂದು, ಅಂದರೆ ನಾಳೆ ಅಲ್ಲ ನಾಳಿದ್ದು ಹಾಜರಾಗಿ ಹೇಳಿಕೆಯನ್ನು ಕೊಡಿ ಅನ್ನುವಂಥ ನೋಟಿಸನ್ನು ಕೂಡ ಕೊಡಲಾಗಿದೆ. ಸೊ ಒಂದು ಕಡೆ ಈ ಘಟನೆ ನಡೆದ ನಂತರದಲ್ಲಿ ಅಲ್ಲಿ ಬಿದ್ದಂತಹ ರಾಶಿ ರಾಶಿ ಚಪ್ಪಲಿಗಳೇನಿದೆ ಅದೇ ಹೇಳುತ್ತೆ. ಯಾಕಂತಂದರೆ ಅಷ್ಟು ಗೇಟ್ ಇದೆ, 21 ಗೇಟ್ ಇದ್ರೂ ಕೂಡ ಅಲ್ಲಿ ಕೇವಲ 3 ಗೇಟನ್ನು ಮಾತ್ರ ಓಪನ್ ಮಾಡಿದರು. ಯಾಕೆ ಓಪನ್ ಮಾಡಿದರು? ಆಮೇಲೆ ಓಪನ್ ಮಾಡೋದಕ್ಕೆ ಯಾರು ಸೂಚನೆ ಕೊಡ್ತಾರೆ ಅವರಿಗೆ? ಈಗ KSCA ಸಿಬ್ಬಂದಿಗಳನ್ನು ವಿಚಾರಣೆ ಮಾಡೋದಕ್ಕೂ ಕೂಡ ಒಂದು ಕಡೆ CID ಸಿದ್ಧತೆಯನ್ನು ಮಾಡಿಕೊಂಡಿದೆ, ಮತ್ತೊಂದು ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ಚುರುಕುಗೊಂಡಿದೆ. ಕಾಲ್ತುಳಿತ ಸ್ಥಳದಲ್ಲಿದ್ದ ಸಿಬ್ಬಂದಿಯನ್ನ ವಿಚಾರಣೆ ಮಾಡೋದಕ್ಕೂ ಕೂಡ ಸಿದ್ಧತೆ ನಡೀತಾ ಇದೆ. ಭದ್ರತೆಗೆ ನಿಯೋಜನೆಗೊಂಡಿದ್ದಂತಹ ಪೊಲೀಸರು ಕೊಡುವಂತಹ ಮಾಹಿತಿ, ಆ ಮಾಹಿತಿಯನ್ನ ನೀಡುವಂತೆ ಪೊಲೀಸ್ ಕಮಿಷನರ್ಗೆ ಪತ್ರ ಬರೆಯಲಾಗಿದೆ. ಈಗಾಗಲೇ ಕಾಲ್ತುಳಿತ ಸ್ಥಳದ ತಪಾಸಣೆಯನ್ನ DC ನಡೆಸಿದ್ದಾರೆ. ಘಟನೆ ಸಂಬಂಧ CCTV ದೃಶ್ಯವನ್ನ ಪಡೆದು ಪರಿಶೀಲನೆ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ. RCB, KSCA, DNAಗೂ ಕೂಡ DC ನೋಟಿಸನ್ನು ಕೊಟ್ಟಿದ್ದಾರೆ. ಅಲ್ಲಿ ಸಿಬ್ಬಂದಿಯನ್ನ ವಿಚಾರಣೆ ಮಾಡುವಂತ ಅವಶ್ಯಕತೆ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆ ಕೂಡ ಆಗ್ತಾ ಇದೆ. ಯಾಕಂತಂದ್ರೆ ಅಲ್ಲಿ ಕ್ರೌಡ್ನ ಅವರು ಕಂಟ್ರೋಲ್ ಮಾಡೋದಕ್ಕೆ ಏನು ಕ್ರಮ ಕೈಗೊಂಡಿದ್ರು, ಯಾಕೆ ಗೇಟ್ ಓಪನ್ ಮಾಡಿರಲಿಲ್ಲ, ಆಮೇಲೆ ಯಾವಾಗ ಒಳಗಡೆ ಬಿಡಲಿಲ್ಲ. ನೋಡಿ, ಸ್ಟೇಡಿಯಂ ಒಳಗೆ ಈಗ 35,000 33,000 ಸಿಟ್ಟಿಂಗ್ ಕೆಪಾಸಿಟಿ ಏನಿದೆ, ಬಂದ ಕೂಡಲೇ ಒಳಗಡೆ ಕೂಡಿಸುವಂಥ ಪ್ರಯತ್ನ ಆಗಿದ್ದಿದ್ರೆ ಬಹುಶಃ ಒಂದಷ್ಟು ಕ್ರೌಡ್ ಕಂಟ್ರೋಲ್ ಆಗ್ತಾ ಇತ್ತು. ಆದರೆ ಒಂದು ಕಡೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನ ಸಮಾರಂಭ ಏನು ನಡೀತಾ ಇತ್ತು, ಅಲ್ಲಿ ಜನ ಸೇರ್ತಾ ಇದ್ರು. ಎಗೇನ್ ಈ ಕಡೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕೂಡ ಜನ ಸೇರ್ತಾ ಇದ್ರು.
ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಒಂದ್ ಕಡೆ CID ತನಿಖೆ ನಡೀತಾ ಇದೆ, ಮತ್ತೊಂದ್ ಕಡೆ ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ಆಗ್ತಾ ಇದೆ. DC ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಈ ವಿಚಾರಣೆ ಯಾವ ಹಂತದಲ್ಲಿ ನಡೀತಾ ಇದೆ, ಇಲ್ಲಿವರೆಗೂ ಏನೆಲ್ಲ ಆಗಿದೆ?
ಖಂಡಿತವಾಗ್ಲೂ ಪ್ರಭು, ಈಗಾಗಲೇ ಏನು ಮ್ಯಾಜಿಸ್ಟ್ರೇಟ್ ತನಿಖೆ ಏನಿದೆ ಅದು ಕೂಡ ಈಗಾಗಲೇ ಚುರುಕುಗೊಳಿಸಿದ್ದಾರೆ. ಏನು ಸ್ಪಾಟ್ ಇನ್ಸ್ಪೆಕ್ಷನ್ ಕೂಡ ಮಾಡಿರುವಂತಹ DC Jagadish ಏನಿದ್ದಾರೆ ಅವರು ಕೂಡ ಈಗಾಗಲೇ ಎಲ್ಲಾ ರೀತಿಯಾದಂತಹ ತಯಾರಿಯನ್ನು ಕೂಡ ಮಾಡ್ಕೊಳ್ತಿದ್ದಾರೆ. ಯಾಕಂದ್ರೆ ಸರ್ಕಾರ ಈಗಾಗಲೇ 15 ದಿನಗಳ ಒಳಗಾಗಿ ನೀವು ಏನು ವರದಿಯನ್ನ ಕೊಡ್ಬೇಕು ಅಂತ ಹೇಳಿ ಅವರಿಗೆ ಸೂಚನೆಯನ್ನ ಕೊಟ್ಟಿದೆ. ಸೊ ಹೀಗಾಗಿ ಆ ಒಂದು ನಿಟ್ಟಿನಲ್ಲಿ ಈಗ 11ನೇ ತಾರೀಕೇನಿದೆ ಅವತ್ತು ಗಾಯಾಳುಗಳೇನಿದ್ದಾರೆ ಅವರೆಲ್ಲರನ್ನು ಕೂಡ ಏನು ಅವ್ರ ಚಿಕಿತ್ಸೆ ಪಡೆದ ನಂತರದಲ್ಲಿ ಅವರನ್ನ 11ನೇ ತಾರೀಕು ಬಂದು ಏನು DC ಕಚೇರಿ ಏನಿದೆ ಅಲ್ಲಿ ಅವರ ಹೇಳಿಕೆ ದಾಖಲು ಮಾಡ್ಬೇಕು ಅಂತಾನು ಕೂಡ ಈಗಾಗ್ಲೇ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಇನ್ನು 13ನೇ ತಾರೀಕಂದು ಯಾರ್ಯಾರು ಪ್ರತ್ಯಕ್ಷ ದರ್ಶಿಗಳೇನಿದ್ದಾರೆ ಅವತ್ತು ಘಟನೆ ನಡೆದಂತ ಸಂದರ್ಭದಲ್ಲಿ ಅಲ್ಲಿದ್ದಂತ ಯಾರೇ ಸಾರ್ವಜನಿಕರಾಗಿರ್ಬೋದು ಮತ್ತೆ ಪ್ರತ್ಯಕ್ಷ ದರ್ಶಿಗಳಾಗಿರ್ಬೋದು ಅವರೆಲ್ಲರನ್ನೂ ಕೂಡ ಬಂದು ವಿಚಾರಣೆ ಅಂದ್ರೆ ಅಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ಕೂಡ ಅವರು ಕೇಳ್ತಾರೆ. ಆ ಸಂದರ್ಭದಲ್ಲಿ ಅವರು ಕೂಡ ಕೆಲವೊಂದು ವಿಚಾರಗಳನ್ನ ಹೇಳ್ಬೇಕು ಅಂತ ಹೇಳಿ ಕೂಡ ಈಗಾಗ್ಲೇ DC ಈಗಾಗ್ಲೇ ಮನವಿ ಮಾಡಿರುವಂತದ್ದು. ಇದೆಲ್ಲವೂ ಕೂಡ ವರದಿಯಲ್ಲಿ ಉಲ್ಲೇಖ ಮಾಡ್ಲಾಗತ್ತೆ. ಆ ನಂತರ ಆ ವರದಿಯನ್ನ ಸರ್ಕಾರಕ್ಕೂ ಕೂಡ ಸಲ್ಲಿಸಲಾಗತ್ತೆ. ಯಾವ ಕಾರಣದಿಂದಾಗಿ ಈ ರೀತಿ ಆಯ್ತು, ಯಾರ ಒಂದು ಇದಕ್ಕೆ ಈ ರೀತಿಯಾಗಿ ಆಯ್ತು, ಯಾರ ಬೇಜವಾಬ್ದಾರಿಯಿಂದ ಈ ರೀತಿ ಆಯ್ತು ಅನ್ನೋದ್ರ ಬಗ್ಗೆ ಕೂಡ ಈ ಒಂದು ತನಿಖೆಯಲ್ಲೂ ಕೂಡ ಗೊತ್ತಾಗತ್ತೆ. ಸೊ ಹೀಗಾಗಿ ಆ DC ಕೂಡ ತನಿಖೆಯನ್ನ ಒಂದ್ ಕಡೆ ಚುರುಕುಗೊಳಿಸಿದ್ರೆ, ಇತ್ತ CID ಅಧಿಕಾರಿಗಳು ಕೂಡ ಇತ್ತ ತನಿಖೆಯನ್ನು ಸದ್ಯ ಚುರುಕುಗೊಳಿಸಲಿದ್ದಾರೆ ಅಂತಾನೆ ಹೇಳ್ಬೋದು ಪ್ರಭು.
Thank you Ajay.